ಫ್ರೆಂಡ್ಸ್, ನಾನಿವತ್ತು ನಿಮಗೆ ಕೆಲವೊಂದು ಉಪಯುಕ್ತವಾದಂತಹ ಮಾಹಿತಿಗಳೊಂದಿಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲಿಗೆ ಈ ರೀತಿಯಾಗಿ ಒಮ್ಮೆ ಕೀ ಮತ್ತು ಲಾಕ್ ಹಾಕುವಾಗ ಇಲ್ಲ ತೆಗೆಯುವಾಗ ಬಹಳ ಕಷ್ಟ ಆಗುತ್ತೆ, ಒಮ್ಮೆ ಸ್ಟ್ರಕ್ ಆಗುತ್ತೆ ಅಲ್ವಾ? ಆ ರೀತಿ ಆದಾಗ ನಾವು ಈ ರೀತಿಯಾಗಿ ಬೆಂಕಿ ಕಡ್ಡಿಯನ್ನ ಹಚ್ಕೊಂಡು ಒಮ್ಮೆ ಆ ಲಾಕ್ ಓಪನ್ ಮಾಡ್ತೀವಲ್ಲ, ಆ ಜಾಗಕ್ಕೆ ಸ್ವಲ್ಪ ಬಿಸಿಯನ್ನ ತಾಗಿಸ್ಬೇಕಾಗುತ್ತೆ. ಮತ್ತೆ ಕೀ ಓಪನ್ ಮಾಡ್ತೀವಲ್ಲ, ಅದಕ್ಕೂ ಸಹ ಒಮ್ಮೆ ಈ ರೀತಿಯಾಗಿ ಬಿಸಿಯನ್ನ ತಾಗಿಸ್ಬಿಟ್ಟು ನಂತರ ನಾವು ಓಪನ್ ಮಾಡೋದ್ರಿಂದ ಕೀ ಬೇಗನೆ ಓಪನ್ ಆಗುತ್ತೆ ಲಾಕು. ಇಲ್ಲ ನಿಮಗೆ ಕ್ಲೋಸ್ ಮಾಡ್ಬೇಕಂದ್ರೂ ಸಹ ಬೇಗನೆ ಕ್ಲೋಸ್ ಆಗುತ್ತೆ. ಈ ರೀತಿ ಯಾವಾಗಾದ್ರೂ ಆದಾಗ ಒಮ್ಮೆ ಈ ರೀತಿಯ ಟಿಪ್ಪನ್ನು ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಇದೆ ಇದು. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ನಂತರ ಈಗ ನಾವು ಹೆಣ್ಮಕ್ಳು ಯಾವ್ದಾದ್ರು ಫಂಕ್ಷನ್ಗೆ ಹೋಗಿರ್ತೀವಿ ಅಥವಾ ಇಲ್ಲ ಆಫೀಸ್ಗೆ ಹೋಗುವಾಗ ನಾವು ಈ ರೀತಿಯಾಗಿ ಐಲೈನರ್ ಅನ್ನ ಹಚ್ಕೊಂತೀವಲ್ವಾ, ಹೆಣ್ಮಕ್ಳಿಗೆ ಬಹಳ ಇಷ್ಟ. ಆ ರೀತಿಯಾಗಿ ನಾವು ಹಚ್ಕೊಳ್ಳುವಾಗ ಕಣ್ಣತ್ರ ನಮ್ಗೆ ಸ್ಪ್ರೆಡ್ ಆಗೋಗ್ಬಿಡುತ್ತೆ ಒಮ್ಮೊಮ್ಮೆ. ಆಗ ನಾವೇನ್ ಮಾಡ್ಬಿಡ್ತೀವಿ, ಟವಲಿಂದ ಅಥವಾ ಯಾವ್ದಾದ್ರು ಬಟ್ಟೆಯಿಂದ ಅದನ್ನ ವಾಶ್ ಮಾಡ್ಕೊಳ್ಳೋಣ ಇಲ್ಲಾಂದ್ರೆ ಒರೆಸ್ಕೊಳ್ಳೋಣ ಅಂತ ಹೋಗ್ಬಿಡ್ತೀವಿ, ಫುಲ್ಲು ಸ್ಪ್ರೆಡ್ ಆಗೋಗ್ಬಿಡುತ್ತೆ. ಅದು ಬದಲು ನಾವು ಈ ರೀತಿಯಾಗಿ ಮನೆಯಲ್ಲಿ ಕೊಬ್ಬರಿ ಎಣ್ಣೆ ಇರುತ್ತಲ್ವಾ, ಒಂದೇ ಒಂದು ಡ್ರಾಪ್ ಕೊಬ್ಬರಿ ಎಣ್ಣೆನ ಈ ರೀತಿಯಾಗಿ ಕಾಟನೆಲ್ಲ ಹಚ್ಬಿಟ್ಟು ಆ ಜಾಗದಲ್ಲಿ ಮಾತ್ರ ಈ ರೀತಿಯಾಗಿ ಒರೆಸೋದ್ರಿಂದ ನಮಗೆ ಎಲ್ಲೂ ಸಹ ಸ್ಪ್ರೆಡ್ ಆಗೋದಿಲ್ಲ ಮತ್ತು ನೀಟಾಗಿ ಒಂದು ಸ್ವಲ್ಪನೂ ಕಾಣಿಸದೇ ಇರೋ ಥರ ನೀಟಾಗಿ ಹೋಗುತ್ತೆ ಅದು. ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ಫುಲ್ ಆಗುತ್ತೆ ಇದು ಹೆಣ್ಮಕ್ಳಿಗೆ. ನಂತರ ಈಗ ನಾವು ಬಟ್ಟೆನೆಲ್ಲ ಒಗ್ದಾದ್ಮೇಲೆ ಮಡ್ಚಿಡ್ತೀವಲ್ವಾ, ಸುಮ್ಮನೆ ಯಾವ ರೀತಿ ಅಂದರೆ ಆ ರೀತಿಯಾಗಿ ಮಡ್ಚಿಡೋ ಬದಲು ಬಟ್ಟೆಗಳನ್ನು, ಈಗ ಚಿಕ್ಕ ಮಕ್ಕಳು ಟೀ ಶರ್ಟ್ ಇತ್ತು ಅಂತಂದರೆ ನಾವು ಮಕ್ಕಳಿಗೆ ಡೈಲಿ ಏನು ಐರನ್ ಮಾಡೋದಿಲ್ಲ ಅಲ್ವಾ, ಹಾಗಾಗಿ ನಾವು ಈ ರೀತಿಯಾಗಿ ಫೋಲ್ಡ್ ಮಾಡೋದ್ರಿಂದ ಬಟ್ಟೆಗಳು ಐರನ್ ಮಾಡಿದ ರೀತಿಯಾಗೇ ಇರುತ್ತೆ ಹಾಗೂ ಬಟ್ಟೆಗಳು ಎಲ್ಲೂ ಸುಖ ಆಗೋದಿಲ್ಲ. ನೋಡ್ತಾ ಇರ್ಬೋದು, ನಾನು ಯಾವ ರೀತಿಯಾಗಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಾಗಿ ಮಡ್ಚಿಡಿ, ಅವಾಗ ನಿಮಗೆ ಬಟ್ಟೆಗಳು ನೀಟಾಗಿ ಐರನ್ ಮಾಡಿರೋ ರೀತಿಯೇ ಇರುತ್ತೆ. ಹಾಗೆ ನಾವು ಮಕ್ಳಿಗೆ ಹಾಕೋದ್ರಿಂದ ಸಹ ತುಂಬಾ ಚೆನ್ನಾಗೂ ಕಾಣುತ್ತೆ. ಹಾಗೆ ನಾವು ಕೆಲವೊಂದು ಟಾಪ್ಗಳನ್ನು ಸಹ ಡೈಲಿ ಯೂಸ್ ಮಾಡುವಂಥ ಟಾಪ್ಗಳನ್ನು ಸಹ ಈ ರೀತಿಯಾಗಿ ಮಡ್ಚಿಡೋದ್ರಿಂದ ನಾವು ಎಮರ್ಜೆನ್ಸಿ ಎಲ್ಲಾದರೂ ಹೋಗಬೇಕು ಹೊರಗಡೆ ಅಂದಾಗಲೂ ಸಹ ಐರನ್ ಮಾಡಿಲ್ಲ ಅಂದ್ರೂ ನಾವು ಆಗ ಅದನ್ನು ಅದೇ ರೀತಿಯಾಗಿ ಹಾಕೊಂಡು ಹೋಗೋದ್ರಿಂದ ಐರನ್ ಮಾಡಿರೋ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ಇನ್ನು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ನಂತರ ನಾವು ಪೂರಿಯನ್ನ ಒಂದೇ ರೀತಿಯಾಗಿ ಮಾಡ್ತಾ ಇರ್ತೀವಲ್ವಾ, ಅದು ಬದಲು ನಾವು ಈ ರೀತಿಯಾಗಿ ತೇಲ್ಸುವಂತಹ ಎಣ್ಣೆಯಲ್ಲಿ ಏನಾರು ಕರಿಯುವಂತಹ ಸೌಟ್ ಇರುತ್ತಲ್ಲ, ಆ ರೀತಿಯಾಗಿ ಸೌಟ್ ಮೇಲೆ ನಾವು ಈ ರೀತಿಯಾಗಿ ತಟ್ಟಿ ಮಾಡೋದ್ರಿಂದ ಅಲ್ಲಿ ಮೇಲೆ ಬಬಲ್ಸ್ ಎಲ್ಲ ಬರುತ್ತಲ್ವಾ, ಮಕ್ಕಳಿಗೆ ಒಂಥರ ಅದು ಅಟ್ರಾಕ್ಷನ್ ಆಗು ಕಾಣಿಸುತ್ತೆ, ಮತ್ತೆ ಒಂಥರ ಡಿಫ್ರೆಂಟಾಗಿ ಪೂರಿ ಮಾಡೋ ರೀತಿಯಾಗೂ ಅನಿಸುತ್ತೆ. ಇಲ್ಲ ನೀವು ಮಾಮೂಲಿಯಾಗಿ ಪೂರಿ ಥರ ಒಸ್ತು ಬಿಟ್ಟು ಸಹ ಆ ರೀತಿಯಾಗಿ ಸೌಟ್ ಮೇಲೆ ಹಾಕಿ ಪ್ರೆಸ್ ಮಾಡೋದ್ರಿಂದ ಸಹ ಆ ರೀತಿಯಾಗಿ ಬಬಲ್ ಬರುತ್ತೆ.
ನಂತರ ಈಗ ಇದನ್ನ ಎಣ್ಣೆಲಿ ಹಾಕಿ ಕರೆದ್ರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರುವಂತಹ ಪೂರಿ ರೆಡಿ ಆಗಿದೆ ಅಲ್ವಾ. ಅದಾದ್ಮೇಲೆ ನಾವು ಈ ರೀತಿಯಾಗಿ ಮನೆಯಲ್ಲಿ ಏನಾದ್ರು ಟ್ಯಾಬ್ಲೆಟ್ಸ್ ಎಲ್ಲ ತಗೊತಾ ಇರ್ತಾರಲ್ವಾ, ಅವಾಗ ನಾವು ಟ್ಯಾಬ್ಲೆಟನ್ನು ಯಾವ ರೀತಿಯಾಗಿ ಓಪನ್ ಮಾಡ್ಬೇಕಂದ್ರೆ ಇಲ್ಲಿ ಎಕ್ಸ್ಪೈರಿ ಡೇಟ್ ಎಲ್ಲ ಇರುತ್ತಲ್ಲ, ಅಲ್ಲಿಂದ ನಾವು ಯಾವುದೇ ಕಾರಣಕ್ಕೂ ಸಹ ಓಪನ್ ಮಾಡಬಾರ್ದು, ಮೇಲಿಂದ ನಾವು ಓಪನ್ ಮಾಡಬೇಕಾಗುತ್ತೆ. ಆ ರೀತಿ ಮಾಡೋದ್ರಿಂದ ಎಕ್ಸ್ಪೈರಿ ಡೇಟ್ ನೀಟಾಗಿ ನಮಗೆ ಗೊತ್ತಾಗುತ್ತೆ. ನಂತರ ನಾವು ಸೀರೆಯನ್ನ ಮಡ್ಚ್ಬೇಕಾದ್ರೆ ಕೆಲವರಿಗೆ ಸೀರೆ ಮಡ್ಚಕ್ ಬರೋದಿಲ್ಲ. ಈಗ ನಾನು ಯಾವ ರೀತಿಯಾಗಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಾಗಿ ಮಡ್ಚೋದ್ರಿಂದ ನಿಮಗೆ ಸೀರೆಯನ್ನ ಸೆರಗಲ್ಲಿ ನೀಟಾಗಿ ಮಡ್ಚ್ಬೋದು, ಮತ್ತೆ ಎಲ್ಲೂ ಸಹ ನಿಮಗೆ ಫೋಲ್ಡಿಂಗು ಮಿಸ್ ಆಗೋದಿಲ್ಲ, ಯಾವುದೇ ಒಂದು ನಿಮಗೆ ಫೋಲ್ಡಿಂಗು ಸಹ ಬಿಚ್ಕೊಳೋದಿಲ್ಲ. ಆವಾಗ ನೀಟಾಗಿ ನಿಮಗೆ ಫೋಲ್ಡ್ ಮಾಡ್ಕೋಬೋದು ಸೀರೆನ. ಈ ರೀತಿಯಾಗಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರ್ಯಾರಿಗೆ ಸೀರೆ ಮಡ್ಚೋದಕ್ಕೆ ಬರೋದಿಲ್ವಲ್ಲ ಅವರು ನೀವು ಈಸಿಯಾಗಿ ಕುತ್ಕೊಂಡಿದ್ದ ಕಡೆನೇ ಮಡ್ಚ್ಬೋದು ಸೀರೆ. ಈ ರೀತಿಯಾಗಿ ನೀವು ಮಡ್ಚೋದ್ರಿಂದ ಇದಕ್ಕೆ ಜಸ್ಟ್ ನಿಮ್ಗೆ ಒಂದು ಎರಡು ಕ್ಲಿಪ್ಪು ಸಾಕಾಗುತ್ತೆ ಅಷ್ಟೇ. ಬಟ್ಟೆ ಒಣಗಾಕ್ತೀವಲ್ಲ ಆ ಕ್ಲಿಪ್ಪಿಂದ ಈ ರೀತಿಯಾಗಿ ನೀಟಾಗಿ ನೀವು ಮಡ್ಚ್ಬೋದು ಸೀರೆನ. ನೋಡಿ ಎಷ್ಟು ಚೆನ್ನಾಗಿ ಮಡ್ಚಿದೆ ಅಲ್ವಾ. ಈ ಎಲ್ಲ ನಿಮಗೆ ಟಿಪ್ಸ್ಗಳು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಎಲ್ಲರಿಗೂ thank you so much.